ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಇವತ್ತು ಒಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮ ಎದುರುಗಡೆ ನಾವು ಇವತ್ತು ಹಾಜರಾಗಿದ್ದೇವೆ. ಇವತ್ತು ಒಂದು ವಿಶೇಷವಾದ ಫಂಗಿಸೈಡ್ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇವೆ. ಈ ಫಂಗಿಸೈಡ್ ಬಂದ್ಬಿಟ್ಟು ಫೋಲಿಯೋ ಗೋಲ್ಡ್, ಇದು ಸಿಜೆಂಟಾದಾಗಿದೆ. ಫೋಲಿಯೋ ಗೋಲ್ಡ್ ನಿಮ್ಗೆ ಹೆಸರು ಕೇಳ್ದಂಗೆ ಅನ್ಸಿದ್ರೆ ಇದು ನಿಮ್ಗೆ ರೆಡೋಮಿಲ್ ಗೋಲ್ಡ್ ಏನಿದೆ ಅದನ್ನ ತಯಾರಿಸ್ತಕ್ಕಂಥ ಸಿಜೆಂಟಾ ಕಂಪನಿಯವರೇ ತಯಾರಿಸಿದ್ದಾರೆ. ರೆಡೋಮಿಲ್ ಗೋಲ್ಡ್ ನಮ್ಮ ಶುಂಠಿ ಬೆಳೆಯಲ್ಲಿ ಮತ್ತು ಇತರ ತರಕಾರಿ ಬೆಳೆಗಳಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಉಪಯೋಗಿಸಲ್ಪಡ್ತಿದ್ದು ಒಳ್ಳೆಯ ರೀತಿಯ ಫಲಿತಾಂಶ ಪಡೆದಿದೆ. ಅದೇ ರೀತಿ ಅದು ರೆಡಿಮಿಲ್ ಗೋಲ್ಡ್ ಅನ್ನು ನಿಮಗೆ ಒಂದು ಸಂಯೋಜನೆ ಮ್ಯಾಂಕೋಜೆಬ್ ಮತ್ತು ಮೆಟಲಾಕ್ಸಿಲಿನ ಸಂಯೋಜನೆ ಆಗಿದ್ದು ಉತ್ತಮ ಫಲಿತಾಂಶ ಕೊಡ್ತಾ ಇದೆ. ಅದೇ ರೀತಿನೇ ಫೋಲಿಯೋ ಗೋಲ್ಡ್ ಅಂತ ಹೇಳ್ಬಿಟ್ಟು ಒಂದು ಹೊಸ ಉತ್ಪನ್ನವನ್ನು ಸಿಜೆಂಟಾದವರು ಮಾರುಕಟ್ಟೆಗೆ ತಂದಿದ್ದಾರೆ. ಇದು ಅತ್ಯಂತ ಪರಿಣಾಮಕಾರಿಯಾಗಿ ಆ ಕಾರ್ಯನಿರ್ವಹಿಸುತ್ತೆ. ಇದರ ಬಗ್ಗೆ ನಾವು ಈ ವಿಡಿಯೋದ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಆ ಇದು ಒಂದು ಹೊಸ ಪ್ರಯತ್ನ ನಮ್ದು. ಇನ್ ಮುಂದೆ ನಾವು ಪ್ರತಿ ಒಂದು ಪ್ರಾಡಕ್ಟ್ ಅನ್ನ ವಿಶೇಷತೆಗಳು, ಅದರಿಂದ ರೈತರಿಗಾಗ ಅನುಕೂಲಗಳು, ಮತ್ತೆ ಆ ಕಡಿಮೆ ಡೋಸ್ ಅಥವಾ ಕಡಿಮೆ ಬೆಲೆಯಲ್ಲಿ ಅಥವಾ ಯೋಗ್ಯ ಬೆಲೆಯಲ್ಲಿ ಸಿಗ್ತಕ್ಕಂತಹ ಪ್ರಾಡಕ್ಟ್ಗಳನ್ನ ನಾವು ಹೇಗೆ ಹೆಚ್ಚೆಚ್ಚು ಬಳಸೋದ್ರ ಮೂಲಕ ನಾವು ಪರಿಣಾಮಕಾರಿಯಾಗಿ ರೋಗಗಳನ್ನ ನಿಯಂತ್ರಣ ಮಾಡೋದು ಮತ್ತು ಅಧಿಕ ಇಳುವರಿ ಪಡೆಯೋದ್ರ ಬಗ್ಗೆ ನಾವು ಆ ತಿಳ್ಕೊಳ್ಳೋ ಒಂದು ಪ್ರಯತ್ನನ ಮಾಡ್ತೇವೆ. ದಯವಿಟ್ಟು ಎಲ್ಲ ಸ್ನೇಹಿತರು ಇದಕ್ಕೆ ಒಂದು ಲೈಕ್ ಮತ್ತು ಕಾಮೆಂಟ್ ಮಾಡಿ, ಸಾಧ್ಯವಷ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಸೊ ಇವತ್ತು ಇದರಲ್ಲಿ ನಾವು ಸಂಪೂರ್ಣವಾಗಿ ವಿಷಯಗಳನ್ನ ತಿಳ್ಕೊಳ್ತಾ ಹೋಗ್ತೇವೆ. ಏನೇನು ವಿಷಯಗಳು ತಿಳ್ಕೊಳ್ತೇವೆ, ಈ ಮೊದಲು ಇದರಲ್ಲಿ ಏನ್ ಕಂಟೆಂಟ್ ಇದೆ ಅಂತ ತಿಳ್ಕೊಳ್ಳೋಣ. ಕಂಟೆಂಟ್ ಬಂದ್ಬಿಟ್ಟು ಇದರಲ್ಲಿ ಕ್ಲೋರೋಥೆಲನಿಲ್ ಇದೆ. ಕ್ಲೋರೋಥೆಲನಿಲ್ ಕ್ಲೋರೋಥೆಲನಿಲ್ ಮತ್ತು ಮೆಟಾಲಾಕ್ಸಿಲ್. ಕ್ಲೋರೋಥೆಲನಿಲ್ ಮತ್ತು ಮೆಟಾಲಾಕ್ಸಿಲ್ ಅನ್ನ ವಿಶೇಷವಾದ ಸಂಯೋಜನೆ ಇದಾಗಿದೆ. ಕ್ಲೋರೋಥೆಲನಿಲ್ ಬಂದ್ಬಿಟ್ಟು ಇದರಲ್ಲಿ ಮೂವತ್ಮೂರು ಪರ್ಸೆಂಟ್ ಇದೆ ಮತ್ತು metalaxyl three point three percent ಇದೆ. ಇದು ಎಸ್ ಸಿ ಫಾರ್ಮುಲೇಷನ್ ಅಲ್ಲಿ ಇದ್ದು ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ ಆಗಿದೆ. ಉತ್ತಮ ರೀತಿಯಲ್ಲಿ ಇದು ನಿಮಗೆ ಕಾರ್ಯ ಕಾರ್ಯನಿರ್ವಹಿಸುತ್ತೆ. ಆ ಮೂಲಕ ಇದರಿಂದ ಸಂಪೂರ್ಣ ಮಾಹಿತಿನ ನಾವು ತಿಳಿಸ್ಕೊತಾ ಹೋಗೋಣ. ಇದರದ್ದು ಮೋಡ್ ಆಫ್ ಆಕ್ಷನ್ ಏನಿದೆ, ಮೋಡ್ ಆಫ್ ಆಕ್ಷನ್ ಏನಿದೆ ಅಂದ್ರೆ ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಮತ್ತೆ ಇದು ಯಾವ್ಯಾವ ರೋಗಗಳಿಗೆ ಇದನ್ನ ನಾವು ಉಪಯೋಗಿಸ್ಬೋದು, ಇದರದ್ದು ಏನೇನು ಸಮಸ್ಯೆ ಇದ್ದಾಗ ಬೆಳೆಗಳಲ್ಲಿ ನಾವು ಇದನ್ನ ಉಪಯೋಗಿಸ್ಬೋದು ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮತ್ತೆ ಇದನ್ನ ಹೇಗೆ ಉಪಯೋಗಿಸ್ಬೋದು, ಅಪ್ಲಿಕೇಶನ್ ಹೇಗೆ, ಇದನ್ನ ಉಪಯೋಗ ಹೇಗೆ ಮಾಡೋದು, ಉಪಯೋಗ ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ. ಆ ಅದರ ಜೊತೆ ಜೊತೆಗೆ ಇದರ ಉಪಯೋಗದ ಜೊತೆಗೆ ಉಪಯೋಗಿಸಿದ ನಂತರ ಇದರ ರೈನ್ ಫಾಸ್ಟಿಂಗು ಮತ್ತೆ ರೆಸಿಡಿಯಲ್ ಏನಿದೆ ಅದನ್ನ ತಿಳ್ಕೊಳ್ಳೋಣ. ಎಷ್ಟು ಸಮಯದವರೆಗೆ ರೈನ್ ಫಾಸ್ಟಿಂಗ್ ಮತ್ತೆ ರೆಸಿಡಿಯಲ್ ಇದೆ ಅದನ್ನ ತಿಳ್ಕೊಳ್ಳೋಣ. ರೆಸಿಡಿಯಲ್ ರೈನ್ ಫಾಸ್ಟಿಂಗ್ ಎಲ್ಲ ಆದ ನಂತರ ಇದನ್ನ ಯಾವ ಬೆಳೆಗಳಿಗೆ ನಾವು ಹೆಚ್ಚೆಚ್ಚಾಗಿ ಉಪಯೋಗಿಸಬಹುದು, ಯಾವ ಬೆಳೆಗಳಿಂದ ಯಾವ ಬೆಳೆಗೆ ಇದು ಪರಿಣಾಮಕಾರಿಯಾಗಿ ಉಪಯೋಗಕ್ಕೆ ಬರುತ್ತೆ, ಟಾರ್ಗೆಟ್ ಕ್ರಾಪ್ಸ್ ಯಾವುದು, ಟಾರ್ಗೆಟ್ ಕ್ರಾಪ್ಸ್ ಯಾವ್ಯಾವ್ದ್ರಿಂದ ಇದನ್ನ ನಾವು ಅತ್ಯ ಪರಿಣಾಮಕಾರಿಯಾಗಿ ಇದನ್ನು ಉಪಯೋಗಿಸಿ ನಾವು ಇದರದ್ದು ನಾವು ಅನುಕೂಲಗಳನ್ನು ಪಡೆದುಕೊಳ್ಬೋದು. ಮತ್ತು ಉಪಯೋಗಿಸುವಾಗ ಇದು ಎಷ್ಟು ಡೋಸ್, ಹೇಗೆ ಉಪಯೋಗಿಸ್ಬೇಕು, ಡೋಸ್ ಏನು ಮತ್ತು ಇದರ ಬೆಲೆ, ರೇಟ್ ಎಷ್ಟು ಇದರದ್ದು, ಇದೆಲ್ಲ ವಿಷಯಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಆ ಕಡೆಯದಾಗಿ ನಮ್ಮ ಎಲ್ಲ ಸಂಚಿಕೆಯಲ್ಲಿ ಇರ್ತಾ ಇರೋ ಹಾಗೆ ಈ ಈ ಸಂಚಿಕೆಯಲ್ಲೂ ಸಹಿತ ನಮ್ಮ ಸೂಪರ್ ಮಿನಿಟ್ ಇದ್ದೇ ಇರ್ತದೆ. ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಗೆಳೆಯರೆ. ಸೂಪರ್ ಮಿನಿಟ್ ವಿಶೇಷವಾದ ಮಾಹಿತಿ ಸಹಜವಾಗಿ ಪ್ರತಿ ಸರಿ ಕೊಡೋ ಹಾಗೆ ಈ ಸರಿನೂ ನಾವು ಕೊಡ್ತೇವೆ. ಇದು ಬಂದ್ಬಿಟ್ಟು ನಿಮ್ಗೆ ಇದು ಕ್ಲೋರೋಥೆಲನಿಲ್ ಮತ್ತು ಮೆಟಲಾಕ್ಸಿಲ್ನ ವಿಶೇಷ ಸಂಯೋಜನೆ ಅಂತ ಹೇಳಿದೀವಿ. ನಾವು ಸ್ವಲ್ಪ ಮಟ್ಟಿಗೆ ಈ ಕೆಮಿಕಲ್ಗಳ ಬಗ್ಗೆ, ಇದರ ಕಾಂಪೋಸಿಷನ್ ಬಗ್ಗೆ ಸ್ವಲ್ಪ ವಿಶೇಷ ವಿಶೇಷವಾದ ಮಾಹಿತಿಗಳನ್ನ ತಿಳ್ಕೊಂಡು ಅದರ ನಂತರ ನಾವು ಪ್ರತಿಯೊಂದು ಹಂತಕ್ಕೂ ಹೋಗೋಣ. ಕ್ಲೋರೋಥೆಲನಿಲ್ ಏನಿದೆ ನಿಮ್ಗೆ, ಇದು ಕಾಂಟ್ಯಾಕ್ಟ್ ಬೇಸ್ಡ್ ಫಂಗಿಸೈಡ್ ಆಗಿದೆ. ಮೆಟಾಲಾಕ್ಸಿಲ್ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಸ್ನೇಹಿತರೆ, ಇದು ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಆಗಿದೆ ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಆಗಿದೆ. ಸೊ ಕ್ಲೋರೋಥೆಲನಿಲ್ ಏನಿದೆ ಇದು ನಿಮಗೆ ಬ್ಯಾಕ್ಟೀರಿಯಾ ಮತ್ತು ನೆಮಟೋಡ್ ಫಂಗಸ್ ಜೊತೆ ಜೊತೆಗೆ ಬ್ಯಾಕ್ಟೀರಿಯಾ ಮತ್ತು ನೆಮೆಟೋಸೈಡ್ ಆಗಿ ಸಹಿತ ಕೆಲಸ ಮಾಡುತ್ತೆ ಅಂತ ಪ್ರೂವ್ ಆಗಿದೆ. ಮತ್ತೆ ಸ ಎಲ್ಲಾ ರೀತಿಯ ಸಾಯಿಲ್ ಬಾರ್ನ್ ಡಿಸೀಸಸ್ ಅಲ್ಲಿ ಏನ್ ಬರ್ತದೆ ಅದರಿಂದ ನಿಮ್ಗೆ ಇದು ರಕ್ಷಣೆಯನ್ನು ಕೊಡುತ್ತೆ. ಮತ್ತೆ ಇದನ್ನ ಪೋಲಿಯೋ ಸ್ಪ್ರೇ ಆಗಿ ನಾವು ಯೂಸ್ ಮಾಡಿದಾಗ ಎಲೆಗಳ ಮೇಲೆ ಒಂದು ರಕ್ಷಾ ಕವಚವನ್ನೇ ನಿಮ್ಗೆ ಕ್ರಿಯೇಟ್ ಮಾಡ್ಬಿಡುತ್ತೆ. ಆ ಮೂಲಕ ನಿಮ್ಗೆ ಯಾವುದೇ ರೀತಿಯ ಫಂಗಸ್ಸು ಅಥವಾ ಬ್ಯಾಕ್ಟೀರಿಯಾ ಬೆಳೆಗಳನ್ನ ಎಂಟರ್ ಆಗೋದನ್ನ ತಡೆಯುತ್ತೆ. ಜೊತೆ ಜೊತೆಗೆ ಇದು ಫೋಟೋಸಿಂಥಸಿಸ್ಗೂ ಹೆಲ್ಪ್ ಮಾಡೋದ್ರಿಂದ ನಿಮ್ ಬೆಳೆಗಳು ಹಸಿರಾಗಿದ್ದು ಅತ್ಯುತ್ತಮ ಗುಣಮಟ್ಟದ ಇಳುವರಿ ಪಡಿಲಿಕ್ಕೆ ಅಥವಾ ಬೆಳೆ ಒಳ್ಳೆ ರೀತಿಯಾಗಿ ಬೆಳವಣಿಗೆ ಆಗ್ಲಿಕ್ಕೆ ಸಹಿತ ನಿಮ್ಗೆ ಅನುಕೂಲ ಆಗುತ್ತೆ ಗೆಳೆಯರೆ. ಮತ್ತು metalaxyl three point three percent ಇರೋದ್ರಿಂದ, metalaxyl three point three percent ಅಂದ್ರೆ ನಿಮ್ಗೆ ನಾವು ಮೊದಲೆಲ್ಲ ನೋಡಿದಾಗ ಫೋರ್ ಪರ್ಸೆಂಟ್ ಏಟ್ ಪರ್ಸೆಂಟ್ ಇರೋ ಕಾಂಬಿನೇಷನ್ಗಳನ್ನು ನೋಡಿದ್ದೀವಿ. ಇದು ವಿಶೇಷವಾದ ಸಂಯೋಜನೆ ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ. ಹಾಗಾಗಿ ಬೆಳೆಯ ವೃದ್ಧಿಗೆ ಅಥವಾ ಬೆಳೆಯ ಬೆಳವಣಿಗೆ ದರವನ್ನ ಇದು ಕುಂಠಿತಗೊಳಿಸೋದಿಲ್ಲ. ವಿಶೇಷವಾಗಿ ನಮ್ಗೆ ಮೆಟಲಾಕ್ಸಿಲ್ ಅನ್ನೋದು Pythium rot, root rot, soft rot, metalaxyl three point three percent ಅಲ್ಲಿ ಇದೆ. ನಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೆಟಲಾಕ್ಸಿಲ್ ಅನ್ನೋದು ತುಂಬಾ ಪರಿಣಾಮಕಾರಿಯಾಗಿ Pythium, root rot, soft rot, Phytophthora ಮತ್ತು ವಿಶೇಷವಾಗಿ ಓಮಿಸೈಡ್ಸ್ ಗಳ ಮೇಲೆ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಗೆ ಈ ನಡುವೆ ತುಂಬಾನೇ ಕಾಟ ಕೊಡ್ತಾ ಇರ್ತಕ್ಕಂಥ ಓಮಿಸೈಡ್ಸ್, ಕರಿಕಡ್ಡಿ, ಬುಡ ಕರ್ಗೋದು, ಹಸಿರು ಕೊಳೆ ಅಂತ ನಾವೇನ್ ರೈತರು ಕರಿತಾ ಇದ್ದೀವಿ, ಅದರಿಂದ ನಿಮ್ಗೆ ಆ ರಕ್ಷಣೆ ಕೊಡುತ್ತೆ. ಇವೆಲ್ಲ ಮಾಹಿತಿಗಳು ತಮಗೆ, ವಿಷಯಗಳು ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಮಿಸೈಡ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ಇದರ ಹಿಂದಿನ ವಿಡಿಯೋದಲ್ಲಿ ಶುಂಠಿಯ ಕೊಳೆ ರೋಗಗಳ ಸರಣಿಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಆ ಅದನ್ನ ನೀವು ತಾವು ನೋಡ್ಬೇಕಾಗಿ ಆ ವಿನಂತಿ.
ಇದಿಷ್ಟು ನಮಗೆ ಕ್ಲೋರೋಥಲನಿಲ್ ಮತ್ತು ಮೆಟಲಾಕ್ಸಿಲ್ನ ವಿಶೇಷತೆಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಹೆಚ್ಚು ಸಮಯ ವ್ಯರ್ಥ ಮಾಡದೆ ಮುಂದೆ ಮೋಡ್ ಆಫ್ ಆಕ್ಷನ್, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ವಿಷಯಗಳ ಆ ಕೆಮಿಕಲ್ ಬಗ್ಗೆ ತಿಳ್ಕೊಳ್ಳುವಾಗಲೇ ಹೇಳಿದ್ವಿ. ಕ್ಲೋರೋಥಲನಿಲ್ ಕಾಂಟ್ಯಾಕ್ಟ್ ಮತ್ತು ಮೆಟಲಾಕ್ಸಿಲ್ ಸಿಸ್ಟಮ್ಯಾಟಿಕ್ ಆಗಿ ವರ್ಕ್ ಮಾಡೋದ್ರಿಂದ ಇದು ಡ್ಯುಯಲ್ ಆಕ್ಷನ್ ಇದೆ. ಡ್ಯುಯಲ್ ಆಕ್ಷನ್ ಆಗಿರೋದ್ರಿಂದ ನಿಮ್ಗೆ ಇದ್ರದ್ದು ಒಳ್ಳೆ ರೀತಿಯ ಉಪಯೋಗ ಸಿಗುತ್ತೆ ಗೆಳೆಯರೆ. ಇನ್ನು ಯಾವ ಯಾವ ರೋಗಗಳ ಬಗ್ಗೆ ರೋಗಗಳಿಗೆ ಇದನ್ನ ನಾವು ಟಾರ್ಗೆಟೆಡ್ ಆಗಿ ಯೂಸ್ ಮಾಡ್ಬೋದು, ಯಾವ್ಯಾವ ರೋಗಗಳಲ್ಲಿ ಇದನ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಒಳ್ಳೆ ರೀತಿ ಪರಿಣಾಮ ಬರುತ್ತೆ. ಆ ಎಲೆ ಚುಕ್ಕಿ ರೋಗ, ಎಲೆ ಚುಕ್ಕಿ ಮತ್ತು ಎಲ್ಲಾ ರೀತಿಯ ಕೊಳೆ ರೋಗ, ಎಲ್ಲಾ ರೀತಿಯ ಕೊಳೆ ಜೊತೆ ಜೊತೆಗೆ ವಿಶೇಷವಾಗಿ ಇದು ಬ್ರಾಡ್ ಸ್ಪೆಕ್ಟ್ರಮ್ ಆಗಿರೋದ್ರಿಂದ early blight, late blight, powdery mildew, downy mildew ಮತ್ತು ಫ್ರೂಟ್ ರಾಟ್, ಈ ರೀತಿಯಾಗಿ ಎಲ್ಲಾ ರೀತಿಯ ಒಂದು ರೋಗಗಳಿಗೂ ಇದು ತುಂಬಾ ಪರಿಣಾಮಕಾರಿಯಾಗಿ ಈ ಸಂಯೋಜನೆ ಕೆಲಸ ಮಾಡುತ್ತೆ. ಇದರ ಆರ್ ಎನ್ ಡಿ ನಲ್ಲಿ ಸಾಕಷ್ಟು ಒತ್ತು ಕೊಟ್ಟು ಇದು ಎಲ್ಲಾ ರೀತಿಯದ್ದನ್ನು ಇದನ್ನ ಸಮಸ್ಯೆಗಳನ್ನು ಪರಿಹಾರ ಆಗುವ ಹಾಗೆ ಇದರ ಸಂಯೋಜನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನ ಹೇಗೆ ಉಪಯೋಗಿಸ್ಬೋದು? ಮೋಡ್ ಆಫ್ ಆಕ್ಷನ್ ಆಯ್ತು, ಈಗ ಇದನ್ನ ಹೇಗೆ ನಾವು ಉಪಯೋಗಿಸ್ಬೋದು? ಉಪಯೋಗಿಸೋದು ಬಹಳ ಸಿಂಪಲ್ ಇದೆ. ಕಾಂಟ್ಯಾಕ್ಟ್ ಮತ್ತೆ ಸಿಸ್ಟಮ್ಯಾಟಿಕ್ ಎರಡೂ ಗುಣ ಹೊಂದಿರೋದ್ರಿಂದ ನಾವು ಇದನ್ನ ಇದನ್ನ ಪೋಲಿಯರ್ ಸ್ಪ್ರೇಗೂ ಉಪಯೋಗಿಸ್ಕೋಬಹುದು, ಜೊತೆ ಜೊತೆಗೆ ನಾವು ಡ್ರೆಂಚಿಂಗ್ ಸಹಿತ ಉಪಯೋಗಿಸ್ಕೋಬಹುದು. ಸಾಯಿಲ್ ಬಾರ್ನ್ ಡಿಸೀಸಸ್ ಗಳನ್ನ ನಾವು ಡ್ರೆಂಚಿಂಗ್ ಮಾಡೋದ್ರ ಮೂಲಕ ಆ, ಹೆಚ್ಚೆಚ್ಚುವಾಗಿ ಆ, ತುಂಬಾ ಪರಿಣಾಮಕಾರಿಯಾಗಿ ಅದನ್ನ ನಾವು ಕಂಟ್ರೋಲ್ ಮಾಡಬಹುದು ಅಥವಾ ಅದನ್ನ ಹತೋಟಿಗೆ ತರಬಹುದು ಸ್ನೇಹಿತರೆ. ಮತ್ತೆ ಇದರದ ರೈನ್ ಫಾಸ್ಟ್ನಿಂಗ್ ಮತ್ತು ರೆಸಿಡಿಯಲ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ರೈನ್ ಫಾಸ್ಟ್ನಿಂಗು ತುಂಬಾ ಒಳ್ಳೆ ಸಂಯೋಜನೆಯಾಗಿದ್ದು ಸಾಕಷ್ಟು ರೀತಿಯ ಟೆಕ್ನಿಕಲಿ ತುಂಬಾ ಸೌಂಡ್ ಆಗಿರೋ, ಅಂದ್ರೆ ತುಂಬಾ ಒಳ್ಳೆಯ ಉತ್ಪನ್ನ ಆಗಿರೋದ್ರಿಂದ ಕೇವಲ ಒಂದು ಗಂಟೆ ಮಾತ್ರ ಇದೆ ಇದರ ರೈನ್ ಫಾಸ್ಟಿಂಗ್ ಅಂತ ಹೇಳಿದ್ರೆ ನೀವು ಇದನ್ನ ಸಿಂಪಡಣೆ ಮಾಡಿ ಒಂದು ಗಂಟೆ ನಂತರ ಮಳೆ ಬಂದರೂ ಸಹಿತ ಇದು ನೂರಕ್ಕೆ ನೂರರಷ್ಟು ನಿಮ್ಗೆ ಕೆಲಸವನ್ನ ತನ್ನ ಕೆಲಸವನ್ನ ತಾನು ನಿರ್ವಹಿಸ್ತದೆ ಗೆಳೆಯರೆ. ಮತ್ತು ರೆಸಿಡಿಯಲ್ ಬಂದ್ಬಿಟ್ಟು ಇದು ಹತ್ತರಿಂದ ಹನ್ನೆರಡು ದಿವಸಗಳವರೆಗೂ ತುಂಬಾ ಪರಿಣಾಮಕಾರಿಯಾಗಿ ಆ ಇದಕ್ಕೆ ಸಂಬಂಧಪಟ್ಟಂಗೆ ಮೇಲೆ ಏನೇನ್ ತಿಳಿಸಿದೀವಿ ಆ ಎಲ್ಲಾ ರೋಗಗಳ ವಿರುದ್ಧ ತುಂಬಾ ಪರಿಣಾಮಕಾರಿಯಾಗಿ ಇದು ಹೊರ ಕೆಲಸವನ್ನ ಮಾಡುತ್ತೆ. ಇದರ ಅರ್ಥ ಇನ್ನೊಂದು ವಿಧದಲ್ಲಿ ಹೇಳೋದಾದ್ರೆ ನೀವು ಹತ್ತರಿಂದ ಹನ್ನೆರಡು ದಿವಸದಲ್ಲಿ ಎರಡನೇ ಡೋಸ್ ಅನ್ನು ಬೇಕಾದ್ರೂ ಇದನ್ನ ಕೊಡ್ಬೋದು. ರೋಗದ ಉಲ್ಬಣತೆ ತೀವ್ರತೆಯನ್ನ ನೀವು ಗಮನದಲ್ಲಿಟ್ಟುಕೊಂಡು ಕೊಡೋದು ಉತ್ತಮ ಗೆಳೆಯರೆ, ಅದನ್ನ ತಾವು ನಿರ್ಧಾರ ಮಾಡ್ಬೋದು. ಮತ್ತು ಟಾರ್ಗೆಟೆಡ್ ಕ್ರಾಪ್ಸ್, ಟಾರ್ಗೆಟೆಡ್ ಅಂದ್ರೆ ಈಗ ನಿಮ್ಗೆ ಇದು ಇದು ಯಾವ್ಯಾವ ಬೆಳೆಗಳಲ್ಲಿ ಉತ್ತಮವಾಗಿ ಪರಿಣಾಮ ಮಾಡಿದೆ, ಉತ್ತಮವಾಗಿ ಬಳಸ್ಬೋದು, ಈ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ ವಿಶೇಷವಾಗಿ ಶುಂಠಿ, ಶುಂಠಿ, ಆಲೂಗಡ್ಡೆ, ಮೆಣಸಿನಕಾಯಿ, ಸೌತೆಕಾಯಿ, ಸಾಕಷ್ಟು ಬೆಳೆಗಳಲ್ಲಿ ನಾವು ಇದನ್ನ ಬಳಸ್ಬೋದು. ಶುಂಠಿ, ಆಲೂಗಡ್ಡೆ, ಮೆಣಸಿನಕಾಯಿ, ಸೌತೆಕಾಯಿ ಇದರೆಲ್ಲದರಲ್ಲೂ ನಮಗೆ ಮುಖ್ಯವಾಗಿ ತೊಂದರೆ ಕೊಡ್ತಕ್ಕಂಥದ್ದು ಟೊಮೊಟೊ. ಟೊಮೊಟೊಗೂ ಸಹಿತ ಇದನ್ನ ಪರಿಣಾಮಕಾರಿಯಾಗಿ ಉಪಯೋಗಿಸಬಹುದು. ಟೊಮೊಟೊ ಮತ್ತು ಈ ಎಲ್ಲ ಬೆಳೆಗಳಲ್ಲಿ ನಮಗೆ ವಿಶೇಷವಾಗಿ ತೊಂದರೆ ಕೊಡ್ತಕ್ಕಂಥದ್ದು ಅರ್ಲಿ ಬ್ಲೈಟು, ಲೇಟ್ ಬ್ಲೈಟ್ಸು, ಎಲೆ ಚುಕ್ಕಿ ರೋಗಗಳೇನಿದೆ ನಮಗೆ, ಅವು ನಮಗೆ ಸಾಕಷ್ಟು ತೊಂದರೆಗಳು ಕೊಡುತ್ತೆ. ಬೆಳೆ ಕುಂಠಿತ ಆಗೋದ್ರಲ್ಲಿ, ಬೆಳೆಯ ಇಳುವರಿಯನ್ನ ಕಡಿಮೆ ಮಾಡೋದ್ರಲ್ಲಿ ಅವುಗಳು ಬಹಳಷ್ಟು ಪ್ರಮುಖ ಪಾತ್ರ ವಹಿಸಿ ನಮಗೆ ಬಹಳಷ್ಟು ಹಾನಿಕಾರಕವಾಗಿ ನಮಗೆ ಆ ಪರಿಣಾಮ ಬೀರ್ತವೆ. ಹಾಗಾಗಿ ನಮಗೆ ಇವೆಲ್ಲಾ ಬೆಳೆಗಳಿಗೂ ಆ ರೀ ಎಲ್ಲಾ ಸಮಸ್ಯೆಗಳು ಇರೋದ್ರಿಂದ early blight, late blight, powdery mildew, downy mildew ವಿಶೇಷವಾಗಿ ತರಕಾರಿ ಬೆಳೆಗಳಲ್ಲಿ ಮತ್ತು ನಮಗೆ ಆ ಆಲೂಗಡ್ಡೆ ಮತ್ತು ಶುಂಠಿಯಲ್ಲಿ ನಮಗೆ ಓಮಿಸೈಡ್ಸು ಮತ್ತು ಕೊಳೆಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ಕೊಳೆಗೆ ಸಂಬಂಧಪಟ್ಟಂತ ನಾವು ಎಲ್ಲ ರೀತಿಯ ಔಷಧಿಗಳನ್ನ ಇದನ್ನು ಬಳಸೋದ್ರಿಂದ ಅವೆಲ್ಲ ರೀತಿಯ ರೋಗಗಳನ್ನ ನಾವು ಹತೋಟಿಗೆ ತರ್ಬೋದು ಸ್ನೇಹಿತರೆ. ಇದರ ಡೋಸ್ ಬಂದ್ಬಿಟ್ಟು ನಮ್ಗೆ ಆ ನಾನೂರು, ಇದು ಎರಡು ಮಿಲಿ ಪರ್ ಲೀಟರ್, ಎರಡು ಮರಿ ಮಿಲಿ ಪರ್ ಲೀಟರ್ ನಾವು ಇದನ್ನು ಯೂಸ್ ಮಾಡ್ಬೋದು. ಇನ್ನೂರು ಲೀಟರ್ ಬ್ಯಾರೆಲ್ಗಾದ್ರೆ ನಾಲ್ಕುನೂರರಿಂದ ಐದುನೂರು ಗ್ರಾಮ್, ಐದುನೂರು ಗ್ರಾಮ್ ಉಪಯೋಗಿಸ್ಬೋದು ಸ್ನೇಹಿತರೆ. ಆ ಬೆಳೆಯ ರೋಗ, ಬೆಳೆಯಲ್ಲಿರುವ ರೋಗದ ತೀವ್ರತೆಗೆ ಅನುಗುಣವಾಗಿ ನಾವು ನಾಲ್ಕುನೂರರಿಂದ ಐದುನೂರು ಗ್ರಾಮ್ ತನಕ ಇದನ್ನ ನಾವು ಉಪಯೋಗಿಸ್ಬೋದು. ಎರಡು ಲೀಟರ್ ಪ್ರತಿ ಕ್ಷಮಿಸಿ ಎರಡು ಎಮ್ ಎಲ್ ಪ್ರತಿ ಲೀಟರ್ ಹಾಗೆ ಇದನ್ನ ನಾವು ಉಪಯೋಗಿಸ್ಬೋದು. ಮೊದಲೇ ತಿಳಿಸಿದಾಗೆ ಇದನ್ನ ಪೋಲಿಯರ್ ಸ್ಪ್ರೇಗೂ ಉಪಯೋಗಿಸ್ಬೋದು, ಡ್ರೆಂಚಿಂಗಿಗೂ ಸಹಿತ ನಾವು ಇದನ್ನ ಉಪಯೋಗಿಸ್ಬೋದು ಸ್ನೇಹಿತರೆ. ಇದರ ರೇಟು ಬೆಲೆ ಬಂದ್ಬಿಟ್ಟು, ಇದರ ಬೆಲೆ ಬಂದ್ಬಿಟ್ಟು ನಿಮ್ಗೆ ಆರ್ನೂರರಿಂದ ಏಳ್ನೂರು ರೂಪಾಯಿ ತನಕ ಇದೆ. ಎಂ ಆರ್ ಪಿ ಮೇಲೆ ಯಾವುದೂ ಆಗೋದಿಲ್ಲ, ಎಲ್ಲದಕ್ಕೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ನಮ್ಮ ಆಗ್ರೋದವರು, ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇದು ಪ್ರದೇಶದಿಂದ ಪ್ರದೇಶಕ್ಕೆ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಸ್ನೇಹಿತರೆ. ಹಾಗಾಗಿ ಅದನ್ನು ನಾವು ನೀವು ನಿಮ್ಮ ಪ್ರದೇಶದಲ್ಲಿ ಹೇಗಿದೆ ಅದಕ್ಕೆ ಸರಿಯಾಗಿ ಮಾಡಬೇಕು. ಅರ್ಧ ಲೀಟರ್ಗೆ ಆರ್ನೂರರಿಂದ ಏಳ್ನೂರು ರೂಪಾಯಿ, ಅಂದ್ರೆ ಒಂದು ಬ್ಯಾರಲ್ ಅಥವಾ ಒಂದು ಡ್ರಮ್ ಇನ್ನೂರು ಲೀಟರ್ ಏನ್ ಹೇಳ್ತೀವಿ ಅದಕ್ಕೆ ಬೇಕಾದ ಡೋಸ್ ಏನಿದೆ ಅರ್ಧ ಲೀಟರ್, ಅದಕ್ಕೆ ಆರ್ನೂರಿಂದ ಏಳ್ನೂರು ರೂಪಾಯಿ ಅಷ್ಟು ಇದು ಆಗ್ಬೋದು. ಇದರ ಜೊತೆಗೆ ನೀವು ಮತ್ತೆ ಯಾವ್ದಾದ್ರು ಒಂದು ಸಿಲಿಕಾನ್ ಬೇಸ್ಡ್ ಗಮ್ ಅನ್ನ ಯೂಸ್ ಮಾಡೋದನ್ನ ಮರೆದೇರಿ ರೈತ ಮಿತ್ರರೇ. ಯಾಕಂದ್ರೆ ಹೇಳಿದ್ರೆ ಸಿಲಿಕಾನ್ ಬೇಸ್ಡ್ ಗಮ್ ಯೂಸ್ ಮಾಡಿದಾಗ ನಿಮಗೆ ಹೆಸರಿಗೆ ನಾವು ಗಮ್ ಅಂತೀವಿ, ಅದು ಸ್ಪ್ರೆಡರ್ ಆಗು ಕೆಲಸ ಮಾಡುತ್ತೆ, ಮತ್ತೆ ಸಿಲಿಕಾನ್ ಇರೋದ್ರಿಂದ ನಿಮಗೆ ಒಂದಷ್ಟು ಪೋಷಕಾಂಶಗಳು ಸಿಗೋದ್ರ ಮೂಲಕ ನಿಮ್ ಬೆಳೆನೂ ಉತ್ತಮವಾಗಿ ಬರುತ್ತೆ ಅನ್ನೋದನ್ನ ಈ ಮೂಲಕ ನಾ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇದ್ರ ಜೊತೆ ಜೊತೆಗೇನೆ ನಮ್ಗೆ ಇವತ್ತು ಎಲ್ಲಾ ಸಂಚಿಕೆಯಲ್ಲಿ ಇರೋ ಹಾಗೆ ಇವತ್ತು ನಮ್ಗೆ ಒಂದು ಸೂಪರ್ ಮಿನಿಟ್ ಇದ್ದೇ ಇರುತ್ತೆ ಅನ್ನೋದನ್ನ ನಾವೇನ್ ಹೇಳಿದೀವಿ, ಆ ಸೂಪರ್ ಮಿನಿಟ್ ಬಗ್ಗೆ ಈಗ ಮಾತಾಡೋಣ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ನಮ್ಮ ಫೋಲಿಯೋ ಗೋಲ್ಡ್ ಏನಿದೆ ಸಿಜೆಂಟ್, ಅದು ಅದರದ್ದು ವಿಶೇಷವಾಗಿರೋದ ಆಗಿರತಕ್ಕಂಥ ವಿಷಯ ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೇನೆ. ಇದು ಎರಡು ರೀತಿಯ ಎರಡು ರೀತಿಯ ಗುಣಲಕ್ಷಣಗಳನ್ನು ಹೊಂದಿರೋದ್ರಿಂದ ಕಾಂಟ್ಯಾಕ್ಟ್ ಮತ್ತೆ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದ್ರಿಂದ ಡ್ಯುಯಲ್ ಆಕ್ಷನ್ ಆಗಿರ್ತಕ್ಕಂಥದ್ದು ಒಂದು ಅತ್ಯುತ್ತಮವಾದ ಫಂಗಿಸೈಡ್ ಆಗಿದೆ ಅತ್ಯುತ್ತಮವಾದ ಫಂಗಿಸೈಡ್ ಆಗಿದೆ. ಇದರಲ್ಲಿ ನಿಮ್ಗೆ ಎರಡು ಎರಡು ಕೆಲಸ ಬರೋದ್ರಿಂದ ಎಲೆ ಚುಕ್ಕಿ ಮತ್ತೆ ಕೊಳೆ ರೋಗವನ್ನ ಸಮಗ್ರವಾಗಿ ಇದು ಹತೋಟಿ ಮಾಡೋದ್ರಿಂದ, ಸಮಗ್ರವಾಗಿ ಇದು ನಿರ್ವಹಣೆ ಮಾಡೋದ್ರಿಂದ ನಿಮ್ಗೆ ಇದರಲ್ಲಿ ಸಮಯದ ಉಳಿತಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ನೀವು ಎರಡಕ್ಕೂ ಸಪ್ರೇಟ್ ಕೆಲಸ ಮಾಡಬೇಕು, ಸಪ್ರೇಟ್ ಸ್ಪ್ರೇ ಮಾಡಬೇಕು, ಸಪ್ರೇಟ್ ಕೆಮಿಕಲ್ ತರಬೇಕು, ಸಪ್ರೇಟ್ ಹಣ, ಹಾ ಸಮಯದ ಜೊತೆಗೆ ಹಣದ ಉಳಿತಾಯ ಆಗುತ್ತೆ, ಮತ್ತೆ ನಿಮ್ಗೆ ಶ್ರಮನೂ ಉಳಿತಾಯ ಆಗುತ್ತೆ ಗೆಳೆಯರೆ. ಇದು ಎರಡೂ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದ್ರಿಂದ ನಿಮ್ಗೆ ಇಷ್ಟು ಇಷ್ಟು ಅನುಕೂಲಗಳು ಇದರಲ್ಲಿ ಇದೆ. ಇದರಲ್ಲಿ ವಿಶೇಷವಾಗಿ ನೀವು ಪರಿಣಾಮನೂ ತುಂಬಾ ಚೆನ್ನಾಗಿ ಬರುತ್ತೆ. ಆ ಮೊದಲು ತಿಳಿಸಿದಂತೆ ಮೆಟಾಲಾಕ್ಸಿಲಿನ ಕಾಂಪೋಸಿಷನ್ ಏನಿದೆ ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಇರೋದ್ರಿಂದ ಬೆಳೆಗಳನ್ನ ಯಾವುದೇ ರೀತಿ ಇದು ಕುಂಠಿತಗೊಳಿಸದೆ ಒಳ್ಳೆ ರೀತಿಯ ರಿಸಲ್ಟ್ ಬರುತ್ತೆ, ಮತ್ತೆ ಯಾವುದೇ ರೀತಿ ಕುಂಠಿತ ಆಗಲ್ಲ. ಕ್ಲೋರೋಥಲಿನಲ್ಲಿ ಇರ್ತಕ್ಕಂಥ ಒಂದು ಅಂಶದಲ್ಲಿ ನಿಮ್ಗೆ ಎಲೆಗಳ ಮೇಲೆ ಕವಚದ ರೀತಿ ರಕ್ಷಣೆ ಮಾಡುತ್ತೆ ಮತ್ತು ನಿಮ್ಗೆ ಫೋಟೋಸಿಂಥಸಿಸ್ ಜಾಸ್ತಿ ಆಗೋದ್ರಿಂದ ಬೆಳೆ ಇನ್ನು ಬೆಳವಣಿಗೆ ಉತ್ತಮವಾಗಿ ಆಗುತ್ತೆ ಅಂತ ಹೇಳ್ತಾ ನಾವು ಇವತ್ತಿನ ವಿಶೇಷ ಸಂಚಿಕೆ ಇದು. ಇವತ್ತಿಂದ ನಾವು ಪ್ರತಿ ಒಂದು ವಿಡಿಯೋ ವಿಡಿಯೋ ಸರಣಿಗಳನ್ನ ಒಂದು ಪ್ರಾಡಕ್ಟ್ ಮೇಲೆ, ಅದು ಫಂಗಿಸೈಡು, ಇನ್ಸೆಕ್ಟಿಸೈಡು, ಪೆಸ್ಟಿಸೈಡ್ ಯಾವುದೇ ಇರ್ಬೋದು, ಅದ್ರ ಮೇಲೆ ವಿಶೇಷವಾಗಿ ಮಾಡ್ತಾ ಹೋಗೋಣ. ಅದರಲ್ಲಿ ನಮ್ಗೆ ಏನೇನಿದೆ, ಏನು ಉಪಯೋಗ ಆಗುತ್ತೆ, ಎಷ್ಟು ಪರಿಣಾ ಹೆಚ್ಚು ಪರಿಣಾಮಕಾರಿಯಾಗಿರೋದು ಯಾವುದು, ಇವತ್ತು ಲಭ್ಯ ಮಾರ್ಕೆಟಲ್ಲಿ ಲಭ್ಯ ಇರತಕ್ಕಂಥ ಹೆಚ್ಚು ಪರಿಣಾಮಕಾರಿಯಾಗಿದ್ದು ಮತ್ತೆ ಯೋಗ್ಯ ಬೆಲೆಗೆ ಸಿಗ್ತಕ್ಕಂಥದ್ದು ಯಾವುದು, ಮತ್ತು ಅದನ್ನ ಹೆಚ್ಚು ಬೆಳೆಯಿಂದ ಅದರಲ್ಲಿ ನಮ್ಗೆ ಇಳುವರಿ ಹೆಚ್ಚಿಗೆ ಹೇಗೆ ಪಡೆಯೋದು, ಅದನ್ನ ಯಾವ ಯಾವ ರೀತಿ ಬಳಸಬೇಕು, ಹೇಗೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಇದೆಲ್ಲದಕ್ಕೋಸ್ಕರ ತಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯವಾಗಿರುತ್ತೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯನ ಇಷ್ಟಕ್ಕೆ ಮುಗಿಸ್ತಾ ನಿಮ್ಮ Krishna signing off with Krishi with Krishna. Thank you ರೈತ ಬಾಂಧವರೇ.